Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂಥ ಪಾಠವನ್ನ ಶುರು ಮಾಡಿದ್ದೇವೆ. ಸೊ ಆ ಪಾಠದಲ್ಲಿ ನಾನು ಮೊದಲನೇ ಎರಡು ಅಭ್ಯಾಸಗಳನ್ನ ಆಲ್ರೆಡಿ ಕವರ್ ಮಾಡಿ ಆಗಿದೆ. ಸೊ ಯಾರಿನ್ನೂ ನೋಡಿಲ್ಲ ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೇವೆ, ಸೊ ನೀವು ಅವುಗಳನ್ನ ನೋಡಬಹುದು. ಸೊ ನಾವು ಇವತ್ತು ಶುರು ಮಾಡ್ತಾ ಇರೋ ಟಾಪಿಕ್ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. Okay, so very very important. ಇಲ್ಲಿಂದಾನೇ ನಿಮ್ಮ important part of the chapter ಶುರು ಆಗೋದು. ಓಕೆ, ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ಓಕೆ, ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನ ಬರಿಬೇಕಾದ್ರೆ ನಾವು ಒಂದು ಪ್ರೊಸೀಜರ್ ಅನ್ನ ಅಪ್ಲೈ ಮಾಡ್ತಾ ಬರೀತಾ ಹೋಗ್ತೇನೆ, ಸ್ವಲ್ಪ ಗಮನವಿಟ್ಟು ಕೇಳಬೇಕು. ABC ಒಂದು ಲಂಬಕೋನ ತ್ರಿಭುಜ. ಓಕೆ, ABC ಒಂದು ಲಂಬಕೋನ ತ್ರಿಭುಜ. ಕೋನ ಬಿ ಲಂಬಕೋನ, ಕೋನ ಎ ಲಘುಕೋನ. ಹೌದಾ? ನಿಮಗೆ ಗೊತ್ತಿರುವ ಹಾಗೆ ನಾವು ತ್ರಿಕೋನಮಿತಿ ಅನುಪಾತಗಳನ್ನ ಲಂಬಕೋನ ತ್ರಿಭುಜದ ಲಘು ಕೋನಗಳಿಗೆ ಮಾತ್ರ ಅನ್ವಯ ಮಾಡ್ತೀವಿ ಅಲ್ವಾ? ಸೊ ಈಗ ಕೋನ್ ಎ ಮತ್ತು ಕೋನ್ ಸಿ ಲಘು ಕೋನಗಳು, ಕೋನ್ ಬಿ ಲಂಬಕೋನ. ನಾನೀಗ ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕಾದ್ರೆ ಕೋನ್ ಎಗೆ ಸಂಬಂಧಪಟ್ಟಂತೆ ಬರಿಬೇಕು, ಇಲ್ಲ ಅಂತ ಹೇಳಿದ್ರೆ ಕೋನ್ ಸಿಗೆ ಸಂಬಂಧಪಟ್ಟಂತೆ ಬರಿಬೇಕು. ಈಗ ನಾನೇನ್ ಮಾಡ್ತೀನಿ, ಕೋನ್ ಎಗೆ ಸಂಬಂಧಪಟ್ಟಂತೆ ತ್ರಿಭುಜದ ಬಾಹುಗಳ ಹೆಸರುಗಳನ್ನ ಹೆಸರಿಸ್ತೀನಿ. ಸೊ ಕೋನ್ ಎಗೆ ಸಂಬಂಧಪಟ್ಟಂತೆ ಕೋನ್ ಎದ ಎದುರಿನ ಬಾಹು BC, ಹಾಗಾಗಿ ಇದನ್ನ ಏನಂತ ಹೇಳಿ ಪರಿಗಣಿಸ್ತೀವಿ? ಅಭಿಮುಖ ಬಾಹು. ಹೌದಾ? ಅಭಿಮುಖ ಬಾಹು. ಕೋನ್ ಎದ ಪಕ್ಕದ ಬಾಹು AB, ಹಾಗಾಗಿ ಇದನ್ನ ಪಾರ್ಶ್ವ ಬಾಹು ಅಂತ ಹೇಳಿ ಪರಿಗಣಿಸ್ತೀವಿ ಅಲ್ವಾ? ಕೋನ್ ಎದ ಎದುರಿನ ಬಾಹು ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು, ಮತ್ತಿದು ವಿಕರ್ಣ, AC ವಿಕರ್ಣ. ಹೌದಾ? ಸೊ ಈಗ ಈ ಲಂಬಕೋನ ತ್ರಿಭುಜ ABCಗೆ ನಾನು ಪೈಥಾಗೋರಸ್ನ ಪ್ರಮೇಯವನ್ನ ಅನ್ವಯಿಸಿದಾಗ, ಹೌದಾ, ನಾನೀಗ ಈ ಲಂಬಕೋನ ತ್ರಿಭುಜ ABCಗೆ ಪೈಥಾಗೋರಸ್ನ ಪ್ರಮೇಯವನ್ನ ಅನ್ವಯ ಮಾಡ್ತೀನಿ. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ತ್ರಿಭುಜ ABCಯ ಬಾಹುಗಳನ್ನ ನಾನು ಯಾವ ರೀತಿಯಾಗಿ ಬರಿಬಹುದು? ನಾನು AC square is equal to AB square plus BC square ಅಂತ ಹೇಳಿ ಬರಿಬಹುದು ಅಲ್ವಾ? ಓಕೆ, ಲಂಬಕೋನ ತ್ರಿಭುಜಕ್ಕೆ ಪೈಥಾಗೋರಸ್ನ ಪ್ರಮೇಯವನ್ನ ಅನ್ವಯಿಸಿದಾಗ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ AC square is equal to AB square plus BC square. Understood? Okay, ನಾನೀಗ ಏನ್ ಮಾಡ್ತೀನಿ, ಇಡೀ ಮೂರು ಬಾಹುಗಳಿಗೆ AC ಬಾಹುವಿನಿಂದ ಭಾಗಿಸಿದಾಗ, ಓಕೆ, AC ಬಾಹುವಿನಿಂದ ಭಾಗಿಸಿದಾಗ ಇಡೀ ಮೂರು ಬಾಹುಗಳಿಗೆ ನಾನೇನ್ ಮಾಡ್ತೀನಿ, AC ಬಾಹುವಿನಿಂದ ಭಾಗಿಸ್ತೀನಿ ಅಲ್ವಾ? ಸ್ವಲ್ಪ ಗಮನ ಇಟ್ಟು ಕೇಳಬೇಕು. AC square, will take AC square. AC square divided by AC square is equal to AB square divided by AC square. Okay, ಪ್ರತಿ ಬಾಹುವಿಗೂ AC ಇಂದ ಭಾಗಾಕಾರ ಮಾಡೋದು, plus BC square divided by AC square. Okay, see here, AC square by AC square ಅನ್ನ AC by AC the whole square ಅಂತ ಬರೀಬಹುದು. AB by AC ಅನ್ನ AB by AC the whole square ಅಂತ ಹೇಳಿ ಬರೀಬಹುದು. BC by AC ಅನ್ನ BC by AC the whole square ಅಂತ ಹೇಳಿ ಬರಿಬಹುದು ಅಲ್ವಾ? See, AC AC cancel ಆದ್ರೆ ಉಳಿತೇನಿಲ್ಲೇ ಒಂದು ಸ್ಕ್ವೇರ್, ಹೌದಾ? ಸ್ವಲ್ಪ ಗಮನವಿಟ್ಟು ತ್ರಿಭುಜವನ್ನ ಗಮನಿಸಿ. AB by AC, okay, AB by AC, AB ಪಾರ್ಶ್ವಬಾಹು, AC ವಿಕರ್ಣ. ಪಾರ್ಶ್ವಬಾಹು ಮತ್ತು ವಿಕರ್ಣಕ್ಕೂ ಸಂಬಂಧ ಕೊಡುವಂತಹ ತ್ರಿಕೋನಮಿತಿ ಅನುಪಾತ ಯಾವುದು? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಯಾವ ತ್ರಿಕೋನಮಿತಿಯ ಸೂತ್ರ? Yes, nothing but cos square A ಅಲ್ವಾ? ಕಾಸ್ನ ಸೂತ್ರ. ಸೊ ಹಾಗಾಗಿ ಸ್ಕ್ವೇರ್ ಇರೋದ್ರಿಂದ ಕಾಸ್ ಸ್ಕ್ವೇರ್ ಎ. ಈಗ ನೋಡಿ, BC by AC, BC ಅಭಿಮುಖ ಬಾಹು, BC ಏನಿದು ಅಭಿಮುಖ ಬಾಹು, AC ವಿಕರ್ಣ. ಅಭಿಮುಖ ಬಾಹು ಮತ್ತು ವಿಕರ್ಣದ ಅನುಪಾತ ಯಾವ ತ್ರಿಕೋನಮಿತಿಯಿಂದ ಬಂದಿರತಕ್ಕಂಥದ್ದು? Sine square A, sine square A. Yes or no dear? So ಇದು ನಿಮ್ಮ ಮೊದಲನೆಯ ನಿತ್ಯ ಸಮೀಕರಣ. ಏನು ನಿಮ್ಮ ಮೊದಲನೆಯ ನಿತ್ಯ ಸಮೀಕರಣ? Cos square A plus sine square A is equal to 1. ಇದು ನಿಮ್ಮ ತ್ರಿಕೋನಮಿತಿಯ ಮೊದಲನೇ ನಿತ್ಯ ಸಮೀಕರಣ. ಓಕೆ, ನೆಕ್ಸ್ಟ್ ಈಗ ನೋಡಿ, ಇದೇ ಸಮೀಕರಣ ಒಂದಕ್ಕೆ, ಹೌದಾ? ಈ ಸಮೀಕರಣ ಒಂದಕ್ಕೆ ನಾನೇನ್ ಮಾಡ್ತೀನಿ, ಈಗ AB ಇಂದ ಭಾಗಾಕಾರ ಮಾಡ್ತೀನಿ, ಹೌದಾ? ಮೊದಲು ಸಮೀಕರಣ ಒಂದನ್ನ ಬರ್ಕೋತೀನಿ. AC square is equal to AB square plus BC square. ಮತ್ತಿದನ್ನ ಸಮೀಕರಣ ಒಂದು ಅಂತ ಹೇಳಿ ಪರಿಗಣಿಸ್ತೀನಿ. ಸಮೀಕರಣ ಒಂದಕ್ಕೆ ಈಗ ನಾನು AB ಸ್ಕ್ವೇರ್ನಿಂದ ಭಾಗಿಸ್ತೀನಿ, ಹೌದಾ? AB ಸ್ಕ್ವೇರ್ನಿಂದ ಭಾಗಿಸ್ತೀನಿ. ಸೊ AB ಸ್ಕ್ವೇರ್ನಿಂದ ಭಾಗಿಸಿದಾಗ ಏನಾಗತ್ತ? See here, AC square divided by AB square, okay, AB square divided by AB square plus BC square divided by AB square.
Okay, AC square divided by AB square, AB square by AB square, BC square by AB square. ಮತ್ತೆ ನಾನು ಇದನ್ನ ಯಾವ ರೀತಿ ಬರಿಬೋದು? AC divided by AB the whole square. AC divided by AB the whole square, AB by AB. So AB divided by AB the whole square plus BC divided by AB the whole square. ಈಗ ಬೆಲೆಗಳನ್ನ ಹಾಕೋಣ. AC divided by AB. Okay, AC ಅಂದ್ರೆ ವಿಕರ್ಣ, AB ಅಂತ ಹೇಳಿದ್ರೆ ಪಾರ್ಶ್ವಬಾಹು, ಹೌದಾ? ಪಾರ್ಶ್ವಬಾಹು ವಿಕರ್ಣ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸಿ here, ವಿಕರ್ಣ, ಸಾರಿ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಕಾಸ್. ಇದರ ವೃತ್ಕ್ರಮ ಏನು? AC divided by AB, AC divided by AB. ಹಾಗಾದ್ರೆ ಕಾಸ್ನ ವೃತ್ಕ್ರಮ ಏನು? ಕಾಸ್ನ ವೃತ್ಕ್ರಮ ಸೀಕ್ ಅಲ್ವಾ? ಸೊ ಈಗ ನಾನೇನ್ ಮಾಡ್ತೀನಿ, ಇದು ಸೀಕ್ ಸ್ಕ್ವೇರ್ ಎ. ಯಾಕಂತ ಹೇಳಿದ್ರೆ ನಾವು ಬರೆಯುವಂತಹ ಎಲ್ಲಾ ತ್ರಿಕೋನಮಿತಿ ಅನುಪಾತಗಳು ಎಗೆ ಸಂಬಂಧಪಟ್ಟದ್ದು, ಹೌದಾ? So sec square A, AB by AB ಏನಾಗತ್ರಿ? 1 square. BC divided by AB. ನೋಡಿ, BC divided by AB, ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು, ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವ ಸೂತ್ರ, ಯಾವ ತ್ರಿಕೋನಮಿತಿ ಅನುಪಾತದ ಸೂತ್ರ? Very good, tan square A. Okay, tan square A. ಹಾಗಾದ್ರೆ ನಮ್ಮ ಎರಡನೇ ನಿತ್ಯ ಸಮೀಕರಣ ಯಾವುದು ಅಂತ ಹೇಳಿದ್ರೆ 1 plus tan square A is equal to sec square A. ಇದು ನಮ್ಮ ಎರಡನೇ ನಿತ್ಯ ಸಮೀಕರಣ, ವೆರಿ ಇಂಪಾರ್ಟೆಂಟ್ ಸಮೀಕರಣ, ಎರಡನೇ ನಿತ್ಯ ಸಮೀಕರಣ. ಓಕೆ, ಈಗ ನಾನೇನ್ ಮಾಡ್ತೀನಿ, ಎ ಸಿ ಇಂದ ಭಾಗಿಸಿದ್ವಿ, ಒಂದು ನಿತ್ಯ ಸಮೀಕರಣ ಸಿಕ್ತು. ಎ ಬಿ ಇಂದ ಭಾಗಿಸಿದ್ವಿ, ಮತ್ತೊಂದು ನಿತ್ಯ ಸಮೀಕರಣ ಸಿಕ್ತು. ನಾನೀಗ ಬಿ ಸಿ ಇಂದ ಭಾಗಾಕಾರ ಮಾಡ್ತೀನಿ. ಓಕೆ, ಸೊ ಮತ್ತದೇ ತ್ರಿಕೋನಮಿತಿಯ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ AC square is equal to AB square plus BC square ಸಮೀಕರಣ 1 ಅಂತ ಹೇಳಿ ಪರಿಗಣಿಸ್ತೀನಿ. ಈಗ ಈ ಸಮೀಕರಣಕ್ಕೆ ಅಂದ್ರೆ ಮೊದಲನೇ ಸಮೀಕರಣಕ್ಕೆ ಯಾವುದರಿಂದ ಭಾಗಿಸ್ತೀನಿ? ಬಿ ಸಿ ಬಾಹುವಿನಿಂದ ಭಾಗಿಸ್ತೀನಿ, ಹೌದಾ? ಬಿ ಸಿ ಬಾಹುವಿನಿಂದ ಭಾಗಾಕಾರವನ್ನ ಮಾಡ್ತೀನಿ. ಅದಾದ ನಂತರ ಏನಾಗುತ್ತ? AC square divided by BC square. Okay, ಈ ಕಡೆ ನೋಡಿ, AB square divided by BC square plus BC square divided by BC square ಅಲ್ವಾ? ಸೊ ಈಗ ಹೋಲ್ ರೂಪದಲ್ಲಿ ಬರಿತೀನಿ, AC divided by BC the whole square. Okay, AB divided by BC the whole square. ಈ ಕಡೆ BC divided by BC the whole square. Okay, ಈಗ ತ್ರಿಭುಜಕ್ಕೆ ಬರೋಣ. AC divided by BC. Okay, AC divided by BC, ವಿಕರ್ಣ divided by ಅಭಿಮುಖ ಬಾಹು. ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಹೇಳಿದ್ರೆ ಯಾರು? ಸೈನ್, ಹೌದಾ? ಅದರ ಹೃತ್ಕೃಮ ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತ ಹೇಳಿದ್ರೆ ಸೈನ್ನ ಹೃತ್ಕೃಮ ಯಾವ್ದಾಗತ್ರಿ? ಕೊಸೆಕ್. ಸೊ ಯಾವ್ದ್ರಿ ಇದು? Cosec square A. Okay, cosec square A. ಈ ಕಡೆ ನೋಡಿ, AB divided by BC, AB divided by BC. So ಅಂದ್ರೆ ಇಲ್ಲಿ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಸೊ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಯಾವ ತ್ರಿಕೋನಮಿತಿಯ ಅನುಪಾತದ ಸೂತ್ರ ಯಾವುದದು? ಕಾಟ್ ಎ, ಹೌದಾ? Cot square A, BC divided by BC ಅಂತ ಹೇಳಿದ್ರೆ 1 ಸ್ಕ್ವೇರ್. ಸೊ ಇದು ನಿಮ್ಮ ಮೂರನೇ ನಿತ್ಯ ಸಮೀಕರಣ. ಮೂರನೇ ನಿತ್ಯ ಸಮೀಕರಣ ಏನ್ ಹೇಳುತ್ತಂದ್ರೆ cot square A plus 1 is equal to cosecant square A, ಹೌದಾ? ಸೊ ತ್ರಿಕೋನಮಿತಿ ಮುಖ್ಯವಾಗಿ ಮೂರು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನ ಹೊಂದಿದೆ. ಈ ಮೂರೂ ನಿತ್ಯ ಸಮೀಕರಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ನಿತ್ಯ ಸಮೀಕರಣಗಳು. Cos square A plus sin square A is equal to 1, 1 plus tan square A is equal to sec square A, cot square A plus 1 is equal to cosecant square A. Okay, ಈ ಮೂರೂ ನಿತ್ಯ ಸಮೀಕರಣಗಳು ತುಂಬಾ ಪರ್ಫೆಕ್ಟ್ ಆಗಿರ್ಬೇಕು. ಆಕ್ಚುಲಿ ಇವುಗಳು ನಾವು ಯಾಕೆ ಯಾವ ರೀತಿಯಾಗಿ ಇವುಗಳು ಸಿಕ್ಕು ಅದು ನಮ್ಗೆ ಇಂಪಾರ್ಟೆಂಟ್ ಇಲ್ಲ. ಈ ಮೂರೂ ನಿತ್ಯ ಸಮೀಕರಣಗಳನ್ನ ಸಮಸ್ಯೆಗಳಲ್ಲಿ ನಾವು ಬಳಸಬೇಕು, ಲೆಕ್ಕಗಳಲ್ಲಿ ನಾವು ಬಳಸಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ, ಈಗ ನಾವು ಮೂರು ನಿತ್ಯ ಸಮೀಕರಣಗಳನ್ನ ಆಲ್ರೆಡಿ ಪ್ರೂವ್ ಮಾಡಿ ಆಗಿದೆ. ಅದು ಯಾವ್ಯಾವ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ cos square A plus sin square A is equal to 1. ಇದು ಮೊದಲನೇ ನಿತ್ಯ ಸಮೀಕರಣ. ಈ ನಿತ್ಯ ಸಮೀಕರಣಗಳನ್ನ ಯಾವೆಲ್ಲ ರೂಪದಲ್ಲಿ ನಾವು ಬರಿಬೋದು ಸ್ವಲ್ಪ ನೋಡಿ. ನಾನೇನ್ ಮಾಡ್ತೀನಿ, ಸೈನ್ ಸ್ಕ್ವೇರ್ ಅನ್ನ ಈ ಕಡೆ ಕಳಿಸ್ತೀನಿ, ಹೌದಾ? ಧನಾತ್ಮಕ ಇರುವಂತಹ ಸೈನ್ ಸ್ಕ್ವೇರ್ ಎ ಆ ಕಡೆ ಬಂದ್ರೆ ಋಣಾತ್ಮಕ ಆಗುತ್ತೆ. ಸೊ ಹಾಗಾಗಿ ಮತ್ತೊಂದು ಅಂದ್ರೆ ಇದರ ಇನ್ನೊಂದು ರೂಪ ಯಾವ ರೀತಿಯಾಗಿ ಸಿಗುತ್ತೆ ನಮ್ಗೆ? Cos square A is equal to 1 minus sin square A. ಈ ರೀತಿ ಕೂಡ ನಾವು ಈ ನಿತ್ಯ ಸಮೀಕರಣವನ್ನ ಬರಿಬಹುದು ಅಲ್ವಾ? ಈಗ ನಾನು ಏನ್ ಮಾಡ್ತೀನಿ, ಸೈನ್ ಸ್ಕ್ವೇರ್ ಎನ ಬದಲಾಗಿ ಕಾಸ್ ಸ್ಕ್ವೇರ್ ಎ ಅನ್ನ ಈ ಕಡೆ ಕಳಿಸ್ತೀನಿ, ಹೌದಾ? ಕಾಸ್ ಸ್ಕ್ವೇರ್ ಎ ಆ ಕಡೆ ಕಳಿಸಿದ್ರೆ ಏನಾಗುತ್ತೆ? Sine square A is equal to 1 minus cos square A. ಅಂದ್ರೆ ಈ ಒಂದು ನಿತ್ಯ ಸಮೀಕರಣದ ಮೂರು ರೂಪಗಳನ್ನ ನೀವು ನೆನಪಿಟ್ಕೋಬೇಕು. ಏನದು? Cos square A plus sine square A is equal to 1, ಹೌದಾ? Cos square A is equal to 1 minus sine square A, sine square A is equal to 1 minus cos square A. So ಈ ರೀತಿಯಾದಂತಹ ಮೂರು ರೂಪಗಳನ್ನ ನೀವು ನೆನಪಿಟ್ಕೋಬೇಕು. ಮತ್ತೆ ಎರಡನೇ ನಿತ್ಯ ಸಮೀಕರಣ ಯಾವುದು ನಾವು ನೋಡಿದ್ದು? 1 plus tan square A is equal to sec square A. Okay, 1 plus tan square A is equal to sec square A. ಈಗ ನಾನೇನ್ ಮಾಡ್ತೀನಿ, ಒಂದನ್ನ ಈ ಕಡೆ ಕಳಿಸ್ತೀನಿ, ಹೌದಾ? ಧನಾತ್ಮಕ ಒಂದು ಆ ಕಡೆ ಹೋದ್ರೆ ಏನಾಗುತ್ತೆ? ಋಣಾತ್ಮಕ. So tan square A is equal to sec square A minus 1. Okay, tan square A is equal to sec square A minus 1. ಇದು ಎರಡನೇ ರೂಪ. ಇನ್ನು ಈಗ ಈ ಒಂದರ ಬದಲಾಗಿ ಟ್ಯಾನ್ ಅನ್ನ ಈ ಕಡೆ ಕಳಿಸ್ತೀನಿ. ಸ್ವಲ್ಪ ನೋಡಿ, ಟ್ಯಾನ್ ಅನ್ನ ಈ ಕಡೆ ಕಳ್ಸಿದ್ರೆ ಧನಾತ್ಮಕ ಇರುವ ಟ್ಯಾನ್ ಋಣಾತ್ಮಕ ಆಗತ್ತೆ ಅಂತ ಹೇಳಿದ್ರೆ sec square A minus tan square A ಈ ಕಡೆ ಇನ್ನೊಂದು ಭಾಗದಲ್ಲಿ ಉಳಿದಿರುವ ಬೆಲೆ ಎಷ್ಟು? ಕೇವಲ 1. ಅಂದ್ರೆ ಈ ನಿತ್ಯ ಸಮೀಕರಣದ ಮೂರು ರೂಪಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ 1 plus tan square A is equal to sec square A, tan square A is equal to sec square A minus 1, sec square A minus tan square is equal to 1. So ಈ ಮೂರು ಮತ್ತೊಂದು ನಿತ್ಯ ಸಮೀಕರಣದ ಭಾಗಗಳು ಅಲ್ವಾ? ಈಗ ಮೂರನೇ ನಿತ್ಯ ಸಮೀಕರಣ ಯಾವುದು ನಾವು ನೋಡಿರ್ತಕ್ಕಂಥದ್ದು? ಮೂರನೇ ನಿತ್ಯ ಸಮೀಕರಣ cot square A plus 1 is equal to cosecant square A. ಇದು ಮೂರನೇ ನಿತ್ಯ ಸಮೀಕರಣ ಅಲ್ವಾ? ಈಗ ನಾ ಈ ಮೂರನೇ ನಿತ್ಯ ಸಮೀಕರಣವನ್ನ ಮತ್ತೊಂದು ರೂಪದಲ್ಲಿ, ಅಂದ್ರೆ ಇನ್ನೂ ಎರಡು ರೂಪದಲ್ಲಿ ಯಾವ ರೀತಿಯಾಗಿ ಬರಿಬಹುದು? ಕಾಟ್ ಅನ್ನ ಈ ಕಡೆ ಕಳಿಸ್ತೀನಿ, ಹೌದಾ? ಪ್ಲಸ್ ಕಾಟ್ ಏನಾಗುತ್ತೆ? ಮೈನಸ್ ಕಾಟ್ ಆಗುತ್ತೆ. ಸೊ ಅಂತ ಹೇಳಿದ್ರೆ ಏನಾಗುತ್ತಿದು? ಕೊಸಿಕಂಟ್ ಸ್ಕ್ವೇರ್ ಎ, ಧನಾತ್ಮಕ ಕಾಟ್ ಆ ಕಡೆ ಹೋದ್ರೆ ಮೈನಸ್ ಕಾಟ್ ಸ್ಕ್ವೇರ್ ಎ, ಇನ್ನೊಂದು ಬದಿಯಲ್ಲಿ ಉಳಿದಿರ್ತಕ್ಕಂಥ ಬೆಲೆ ಎಷ್ಟು? 1 ಅಲ್ವಾ? ಸೊ ಇನ್ನೊಂದು, ಈಗ ಈ ಕಾಟ್ನ ಬದಲಾಗಿ ಒಂದನ್ನ ಈ ಕಡೆ ಕಳಿಸಿದ್ರೆ ಏನಾಗುತ್ತೆ? Cosecant square A minus 1 is equal to cot square A. ಅಂದ್ರೆ ಈ ಮೂರೂ ನಿತ್ಯ ಸಮೀಕರಣಗಳನ್ನ ಮತ್ತೆ ಮೂರು ಮೂರು ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಈ ಎಲ್ಲಾ ರೂಪದಲ್ಲಿ ನಾವು ಈ ಒಂದು ಸಮೀಕರಣವನ್ನ ಬಳಸಬಹುದು. ಇದರೊಟ್ಟಿಗೇನೆ ಇನ್ನೂ ಕೆಲವೊಂದಿಷ್ಟು ತ್ರಿಕೋನಮಿತಿಯ ಗುಣಲಕ್ಷಣಗಳನ್ನ ನೀವಿಲ್ಲಿ ತಿಳ್ಕೋಬೇಕು. ಏನಂತ ಹೇಳಿದ್ರೆ ನಿಮಗೆ ಗೊತ್ತಿರುವ ಪ್ರಕಾರ, ಹೌದಾ, ಇವು ನಿತ್ಯ ಸಮೀಕರಣಗಳು, ಹೌದಾ, ಇವು ನಿತ್ಯ ಸಮೀಕರಣಗಳು. ನಿಮಗೆ ಗೊತ್ತಿರುವ ಹಾಗೆ ಇನ್ನೂ ಹಲವಾರು ತ್ರಿಕೋನಮಿತಿಯ ವಿವಿಧ ರೂಪಗಳನ್ನ ನಾವು ಕಲ್ತಿದ್ದೇವೆ, ವಿವಿಧ ಸೂತ್ರಗಳನ್ನ ನಾವು ಕಲ್ತಿದ್ದೇವೆ. ಯಾವವುಗಳು ನಿಮಗ ಆಲ್ರೆಡಿ ಗೊತ್ತು. ಸೈನ್ ಇದು ಸೈನ್ ಇದು ಕೊಸೇಕ್ನ ಹೃತ್ಕೃಮ ಅಲ್ವಾ? ಸೊ ಹಾಗಾದ್ರೆ ಸೈನ್ ಎ ಅನ್ನ ನಾನು 1 ಬೈ ಕೊಸೇಕ್ ಎ ಅಂತ ಹೇಳಿ ಬರಿಬಹುದು. ಅಂದ್ರೆ ಕೊಸೇಕ್ ಅನ್ನ ನಾನು 1 ಬೈ ಸೈನ್ ಎ ಅಂತನೂ ಕೂಡ ಬರಿಬಹುದು ಅಲ್ವಾ? ಸೈನ್ ಎ ಅನ್ನ 1 ಬೈ ಕೊಸೇಕ್ ಎ ಅಂತ ಬರೆದ್ರೆ ಕೊಸೇಕ್ ಎ ನ 1 ಬೈ ಸೈನ್ ಅಂತನೂ ಕೂಡ ಬರಿಬಹುದು. ಅದೇ ರೀತಿ ಕಾಸ್ ಎ ಇದು ಸೀಕ್ನ ಹೃತ್ಕೃಮ, ಹೌದಾ? ಸೊ ಕಾಸ್ ಎ ಇದು ಸೀಕ್ನ ಹೃತ್ಕೃಮ ಆಗೋದ್ರಿಂದ cos A is equal to 1 by sec A ಅಂತನೂ ಬರಿಬಹುದು ಅಲ್ವಾ? ಅದಾದ ನಂತರ ಸೀಕ್ ಎ ನ ಯಾವ ರೀತಿಯಾಗಿ ಬರಿಬಹುದು ಹಾಗಾದ್ರೆ? 1 ಬೈ ಕಾಸ್ ಎ. ಯಾಕಂತ ಹೇಳಿದ್ರೆ ಸೀಕ್ ಮತ್ತೆ ಕಾಸ್ ಅವು ಒಂದು ಇನ್ನೊಂದರ ಹೃತ್ಕೃಮ ರೂಪಗಳು ಅಲ್ವಾ? ಈಗ ನೋಡಿ, ಕಾಸ್ ಸೀಕ್ ಆಯ್ತು. ನಿಮಗ್ ಗೊತ್ತಿರುವ ಹಾಗೆ ಟ್ಯಾನ್ ಎ ಇದು ಕಾಟ್ನ ಹೃತ್ಕೃಮ, ಹಾಗಾಗಿ tan A is equal to 1 by cot A ಅಂತನೂ ಬರಿಬಹುದು. ಅದೇ ರೀತಿ ಕಾಟ್ ಎ ಅನ್ನ 1 ಬೈ ಟ್ಯಾನ್ ಎ ಅಂತನೂ ಕೂಡ ಬರಿಬಹುದು ಅಲ್ವಾ? Tan A is equal to 1 by cot A, cot A is equal to 1 by tan A. Fine. ಈಗ ನೋಡಿ, ಇನ್ನೊಂದು ಕೊನೆಯದಾಗಿ ನಿಮಗೆ ಗೊತ್ತಿರೋದು ಟ್ಯಾನ್ ಮತ್ತೆ ಕಾಟ್ ಎರಡನ್ನು ಸೈನ್ ಮತ್ತು ಕಾಸ್ನ ರೂಪದಲ್ಲಿ ನಾವು ಆಲ್ರೆಡಿ ಬರೆಯೋದನ್ನ ನೋಡಿದೀವಿ ಹಿಂದೆ, ನಾವು ನಿರ್ದಿಷ್ಟ ಕೋನಗಳಿಗೆ ಬರಿಬೇಕಾದ್ರೆ ಅಲ್ವಾ? ಸಿ ನೋಡಿ, ಈಗ ಟ್ಯಾನ್ ಎ ಅನ್ನ ನಾನು ಏನಂತ ಹೇಳಿ ಬರಿಬಹುದು? Sine A divided by cos A ಅಲ್ವಾ? Sine A divided by cos A. ಅದೇ ರೀತಿ ಕಾಟ್ ಇದು ಟ್ಯಾನ್ ಅನ್ನ ಹೃತ್ಕೃಮ ಆಗಿರೋದ್ರಿಂದ ಟ್ಯಾನ್ ಅನ್ನ ನಾವು ರಿವರ್ಸ್ ಮಾಡಿದಾಗ ನನ್ಗೆ ಕಾಟ್ ಸಿಗೋದ್ರಿಂದ ಇದನ್ನೂ ಕೂಡ ನಾನು ಹೃತ್ಕೃಮ ತೆಗೆದುಕೊಂಡ್ರೆ ಕಾಟ್ ಎ is equal to ಏನಾಗುತ್ತೆ? Cos A divided by sine A, cos A divided by sine A. So ಇಷ್ಟೆಲ್ಲಾ ಸೂತ್ರಗಳನ್ನ ನೀವು ನೆನಪಿಟ್ಟುಕೊಂಡ್ರೆ ಮಾತ್ರ ತ್ರಿಕೋನಮಿತಿ ನಿತ್ಯ ಸಮೀಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಸುಲಭವಾಗಿ ನೀವು ಸಾಲ್ವ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಠಿಣವಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋ ತನಕ ಈ ಎಲ್ಲಾ ಸೂತ್ರಗಳನ್ನ ಪ್ರಾಕ್ಟೀಸ್ ಮಾಡಿ. I'll meet you in the next class. Subscribe the channel, keep watching.